ನಮಸ್ತೆ. ಆಕ್ಚುಲಿ ನಮ್ದು ಇವತ್ತು ಇವತ್ತು ಮೂವತ್ತ್ ಮೂರನೇ ವರ್ಷದ ವಾರ್ಷಿಕೋತ್ಸವ. ನಾನು ಇವ್ರನ್ನ ಮದ್ವೆ ಆಗಿ ಮೂವತ್ಮೂರು ವರ್ಷ ಆಯ್ತು ಇವತ್ತಿಗೆ. ಇಷ್ಟು ದಿವಸದಲ್ಲಿ ಅವರು ನನ್ಗೆ ಯಾವತ್ತೂ ಒಂದು ಬೇಜಾರ್ ಮಾಡೋದಾಗ್ಲಿ, ಕಣ್ಣೀರ್ ತರ್ಸೋದಾಗ್ಲಿ ಯಾವತ್ತೂ ಮಾಡಿಲ್ಲ. ಮೂವತ್ಮೂರು ವರ್ಷದಲ್ಲಿ ನಾವು ಒಂದ್ ಜಗಳ ಆಗಿ ನೆನಪೇ ಇಲ್ಲ ನನ್ಗೆ. ಮಾಮೂಲಿ ಕೋಳಿ ಜಗಳ ಎದುರು ಮನೆ ಎಲ್ಲರಲ್ಲಿ ಇರುತ್ತೆ. ಬಟ್ ಯಾವತ್ತೂ ಈ ತರ ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಹೋಗೋದು, ದೂರ ಹೋಗೋದು, ದಿವಸ ಪೂರ್ತಿ ಮಾತಾಡದೆ ಇರೋದು, ಇಂಥದ್ದು ಯಾವತ್ತೂ ನಡೆದಿಲ್ಲ ನಮ್ಮಲ್ಲಿ. ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ನಾನು ಈ ತರ ಒಂದು ವೃದ್ಧಾಶ್ರಮ, ವೃದ್ಧರನ್ನ ನೋಡ್ಕೊಳ್ಳೋದು ಆಸೆ ವ್ಯಕ್ತಪಡಿಸಿದಾಗ ನನ್ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ನಂಗೆ ಎಲ್ಲದಕ್ಕಿಂತ ತುಂಬಾ ಖುಷಿ ಆಗುತ್ತ ವಿಷಯ ಅಂದ್ರೆ ಇದೇನೆ. ಯಾಕಂದ್ರೆ ಹೆಂಡತಿ ಆಸೆ ಪೂರೈಸೋದಕ್ಕೆ ಎಷ್ಟು ಜನ ಗಂಡಂದ್ರು ಬೆಂಬಲವಾಗಿ ನಿಲ್ತಾರೆ ಅದು ನನಗೆ ಗೊತ್ತಿಲ್ಲ. ಬಟ್ ನಾನು ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ಅನ್ಕೋತೀನಿ. ಈ ಈ ಟೈಮಲ್ಲಿ ಇನ್ನೊಂದು ಸಂತೋಷದ ವಿಷಯ ಏನ್ ಹೇಳ್ಬೇಕಂದ್ರೆ, ಲಲಿತಮ್ಮ ನನ್ಗೆ ಯಾವ ಜನ್ಮದಲ್ಲಿ ಅಕ್ಕ, ತಂಗಿ, ತಾಯಿ ಏನಾಗಿದ್ರು ಗೊತ್ತಿಲ್ಲ, ನನ್ಗೆ ಅಷ್ಟು ಪ್ರೀತಿ ತೋರಿಸ್ತಾರೆ.
ಏ, ಯಾಕೆ cry? Don't don't cry. ಒಂದೇ ಒಂದೇ
ನಾವು ಕೊನೆವರೆಗೂ
ಎಲ್ಲರ ಆಶೀರ್ವಾದ ಅದು.
ಎಲ್ಲ ಕೊನೆವರೆಗೂ
ಪ್ರೀತಿ ನಿನಗೆ ಅದು ಕೊಟ್ಟಿರೋದು. ಆ, ನೋಡು, ಮುಖ ಬೊಕ್ಕೆ ಎಲ್ಲ ಬಂದ್ಬಿಟ್ಟೈತೆ ಅಲ್ವಾ?
ಕೊನೆಯವರೆಗೂ ನಾನು ಈ ಪ್ರೀತಿ ಕಳ್ಕೊಳಕ್ಕಾಗ್ಲಿ ಬಿಡಕ್ಕಾಗ್ಲಿ ಇಷ್ಟಪಡಲ್ಲ. ಮತ್ತೆ ಇನ್ನು ಇಡೀ ಜೀವಗಳಿಗೆ ಸೇವೆ ಮಾಡ್ಬೇಕು ಅನ್ನೋದೇ ನನ್ನ ಗುರಿ. ಇವತ್ತಿನ ದಿನ ನಮ್ಮ ಆಶ್ರಮದಲ್ಲಿ ಏನ್ ನಡೀತಾ ಇದೆ ಅದ್ರ ಬಗ್ಗೆ ನನಗೆ ತುಂಬಾ ಸಂತೋಷ ಇದೆ. ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬೇಕು. ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಬೇಕು ನೀವೆಲ್ಲ ನನ್ಗೆ ಆಶೀರ್ವಾದ ಮಾಡಿ.
ಹಂಗೆ ಸರ್ ಹತ್ರ ಕೊಡು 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 ಕೊಡು. ತಗೊಳ್ಳಿ ಬಾಬಾ, ಮಾತಾಡಿ.
ಮಾತಾಡಿ ಸರ್, ಮಾತಾಡಿ.
ನಿಮ್ಗೆ ಏನ್ ಅನ್ಸುತ್ತೆ ಮಾತಾಡಿ ಬಾಬಾ.
ನನಗೆ ಬರಲ್ಲ.
ಬೇ, ಏನ್ ಬೇಕೋ ಅದು ಮಾತಾಡಿ.
ಮಾತಾಡಿ, ಮಾತಾಡಿ, ಪರವಾಗಿಲ್ಲ.
ನಿಮ್ಮ ಹೆಂಡತಿ ಬಗ್ಗೆ ಮಾತಾಡಿ.
ಇಲ್ಲ, ನಂಗೆ ಏನು ಮಾತಾಡಲ್ಲ.
ಛೆ, ನೀವ್ ಹಂಗ ಅನ್ಬಾರ್ದು.
ಇಲ್ಲ, ಏನು ಮಾತಾಡೆ.
ನಾನ್ ನಾನ್ ನಾನು ಇದೀನಿ ಬಾಬಾ. ನಿಮ್ ಹೆಂಡತಿ ಬಗ್ಗೆ ಹೇಳಿ.
ನನ್ನ ಬಗ್ಗೆನೇ ಮಾತಾಡಿ.
ಹಾ, ನಿಮ್ ಹೆಂಡತಿ
ಇಲ್ಲ.
ನಿಮ್ಮ ಮನ್ಸಲ್ಲಿ ಏನಿದೆ ಅದು ಹೇಳಿ ಅಷ್ಟೇ.
ಬಗ್ಗೆ ಮಾತಾಡಿ. ಹಾ, ನಿಮ್ಮನ್ನ ಹೆಂಗೆ ಟಾರ್ಚರ್ ಮಾಡ್ತಾರೆ?
ಏನಿಲ್ಲ.
ಇಲ್ಲಿ ಕೇಳಿ ಬಾಬಾ, ನಾನ್ ಕ್ವಶನ್ ಕೇಳ್ತೀನಿ, ನೀವು ಆನ್ಸರ್ ಮಾಡಿ. ನಿಮ್ ಹೆಂಡತಿ ಹೆಂಗ್ ಟಾರ್ಚರ್ ಮಾಡ್ತಾರೆ ಇಷ್ಟು ವರ್ಷದಿಂದ?
ಏನ್ ತಕ್ಕ ಕೊಡ್ತಾ ಇಲ್ಲ.
ನೀವ್ ಕೊಡ್ತಾ ಇದ್ದೀರಾ?
ಹ್ಮ್, ನಾವು ಕೊಡ್ತಾ ಇಲ್ಲ.
ನೀವು ಕೊಡ್ತಾ ಇಲ್ಲ. ಇಲ್ಲಿ ಎಂತ ಜೀವನ ರೀ, ಕೊಡ್ಬೇಕು ತಾನೆ?
ಹ್ಮ್. ಇಲ್ಲ, ಕೊಡ್ತಾ ಇಲ್ಲ, ಏನೂ ಇಲ್ಲ. ಅವರು ಕೊಡ್ತಾ ಇಲ್ಲ, ಅವರು ಕೊಡ್ತಾ ಇಲ್ಲ, ಆರಾಮಾಗಿದ್ದೀವಿ. ಹ್ಮ್.
ಹಿಂಗೆ ಸಂತೋಷವಾಗಿ ಇನ್ನು ಮುಂದೆ ಇನ್ನೂ ಚೆ- ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ.
ಹ್ಮ್. ಹ್ಮ್.
ಇಷ್ಟೇ ನಮ್ ಜೀವನ ನೋಡಿ.
ಹ್ಮ್.
ಇಷ್ಟೆಲ್ಲ ಬಾಳಿ ಬದುಕಿರೋರ್ ಮಧ್ಯೆ ನಾವ್ ಇವತ್ತೊಂದ್ ದಿನ ಇದೀವಿ ಅಂದ್ರೆ ಆ ಭಗವಂತ ನಮ್ಗೆ ಕೊಟ್ಟಿರೋ ಪ್ರಸಾದ ಇದು.
ಹ್ಮ್.
ಈ ಪ್ರಸಾದನ ನಾವ್ ಇವತ್ತು ಕಣ್ಣು ಹೊತ್ಕೊಂಡಿರೋದ್ರಿಂದನೇ
ಹ್ಮ್.
ಇರೇ ಮಾತಾಡ್ ಮುಗಿಲಿ.
ಇವರೆಲ್ಲರ ಆಶೀರ್ವಾದ ನಮಗ್ ಸಿಗ್ತಿರೋದು. ಹಾಗಾಗಿ ಹಾಗಾಗಿ ಎಲ್ಲಾರು ಇದೇ ರೀತಿ ಖುಷಿಯಾಗಿರಿ, ಖುಷಿ ಖುಷಿಯಾಗಿ ಯಾವತ್ತಿಗೂ ದೊಡ್ಡವರ ಆಶೀರ್ವಾದದೊಂದಿಗೆ ಮುಂದಕ್ಕೆ ಹೋಗ್ತಾ ಇರೋಣ, ಓಕೆನಾ?
ಆಯ್ತು. ಆಯ್ತು. ಓಕೆ.
ಕಂಗ್ರಾಚುಲೇಷನ್.
ಮಾತಾಡಿ ಮಾತಾಡ್ತಲ್ಲ, ಮಾತಾಡಲ್ಲ.
ಸಾಕು, ಅಷ್ಟೇ ಇದ್ರೆ.
ನಮಸ್ಕಾರ.
ಓಕೆ, ಕೇಕ್ ಕಟ್ ಮಾಡೋಣ ಬನ್ನಿ.